ನನ್ಗೆ ಬಲಿಪಶು ಮಾಡ್ಯಾರ. ಬಹಳಷ್ಟು ಸ್ಕ್ಯಾಮ್ ಹೊರಗೆ ಬಹಳ ದೊಡ್ಡ ಕೈವಾಡ ಇದೆ, ಬಹಳ ದೊಡ್ಡ ಕೈವಾಡ ಇದೆ. ಸರ್, ಎಲ್ಲ ಬಂದು ಎಕ್ಸ್ಪ್ಲೇನ್. ಅವ್ರದ್ದು ಅಹಂ ಇದೆ ಅಂತ ನಾನು ಜೈಲ್ಗೆ ಹೋಗ್ಬೇಕಂತ ಹೇಳಿ, ಅದಕ್ಕೋಸ್ಕರ ಅವ್ರು ಇಷ್ಟ ಪೂರ್ತಿ ಮಾಡಿದ್ದಾರೆ. ಬಹಳ ದೊಡ್ಡ ಕೈವಾಡ ಇದೆ ಸರ್, ಬಹಳ ದೊಡ್ಡ ಕೈವಾಡ ಇದೆ. ಯಾಕಂದ್ರೆ ಹೋಗ್ರಿ, ರೇಷನ್ ಗುಡಾನಿಗೆ ಹೋಗಿ ಚೆಕ್ ಮಾಡಿ, ಅಲ್ಲಿ ಎಷ್ಟು ಸ್ಕ್ಯಾಮ್ ನಡೆಯುತ್ತಾವ ನೋಡೋಗ್ರಿ, ಚೆಕ್ ಮಾಡಿ, ಚೆಕ್ ಮಾಡಿ. ಯಾಕಂದ್ರೆ ರಾಜಕೀಯವಾಗಿ ಬೆಳಿಬಾರ್ದು. ಒಂದು ಹೆಣ್ಣು ತನ್ನ ಸ್ವಂತದಿಂದ ಯಾವತ್ತೂ ಬೆಳಿಬಾರ್ದು. ಬೆಳೆದ್ರೆ ಈ ಪರಿಸ್ಥಿತಿ ಆಗತ್ತೆ ನೋಡಿ.
ನಿಮ್ ಪಕ್ಷದವ್ರಲ್ರಿ?
ಅದಾರ್ರಿ, ಬಹಳಷ್ಟು ಸ್ಕ್ಯಾಮ್.
ಏನ್ ಸ್ಕ್ಯಾಮ್ ಮೇಡಮ್? ಏನ್ ಸ್ಕ್ಯಾಮ್ ಮೇಡಮ್?
ಅಧಿಕಾರಿ ಹೆಸರು ಕೆಟ್ಟಿದೆ. ಶಶಿಕುಮಾರ್ ಸರ್ಗೆ ಅಷ್ಟೇ ನಾನು.
ಆಕ್ಚುಲಿ ಏನಾಗಿದೆ ಕೇಸಲ್ಲಿ ಇದು?
ಸರ್, ಬಹಳಷ್ಟಿದೆ.
ಏನಾಗಿದೆ? ಏನಾಗಿದೆ?
ನಮ್ಮವರೇ ಮಾಡಿದ್ದಾರೆ.
ಯಾರು ನಿಮ್ಮವ್ರು? ಯಾರು ನಿಮ್ಮವ್ರು? ಯಾರು ಮೇಡಮ್? ಯಾರು ನಿಮ್ಮವ್ರು? ಯಾರು ಮೇಡಮ್?
ಅಂಗನವಾಡಿ ಫುಡ್.
ರೋಲಿಂಗಾ? ಬೈತುಲ್ ಫಾರೂಕ್ ಮತ್ತು ಇನ್ನಿತರರ ಮೇಲೆ ಕಸ್ಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 10/2025ನ್ನು ದಾಖಲು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಅದನ್ನು ರದ್ದುಗೊಳಿಸಿತ್ತು. ಆ ಒಂದು ಪ್ರಕರಣದ ಆಧಾರದ ಮೇಲೆ ಮತ್ತೊಂದು ಕ್ರೈಮ್ ನಂಬರ್ 14/2025ನ್ನು ಬತುಲ್ ಮತ್ತು ಅವರ ಗಂಡ ಫಾರೂಕ್ ಅವರ ಮೇಲೆ ಕಸಬಾಪೇಟೆ ಪೊಲೀಸರು ದಾಖಲು ಮಾಡಿದರು. ಅದರಲ್ಲಿ ಮಾನ್ಯ ಒಂದನೇ ಜಿಲ್ಲಾ ನ್ಯಾಯಾಲಯ ಅವರಿಗೆ ನಿರೀಕ್ಷಣಾ ಜಾಮೀನು ನೀಡಿತ್ತು. ಇವತ್ತು ನ್ಯಾಯಾಲಯಕ್ಕೆ ಶರಣಾಗಿ ಅವರು ಆ ನಿರೀಕ್ಷಣಾ ಜಾಮೀನಿಗೆ ಸಂಬಂಧಪಟ್ಟಂತಹ ಫಾರ್ಮಾಲಿಟೀಸನ್ನು ಮತ್ತು ಬೇಲನ್ನು ತಗೊಂಡಿದ್ದಾರೆ, ಶ್ಯೂರಿಟಿನ ಕೊಟ್ಟು. ಮತ್ತೊಂದು ಕೇಸಲ್ಲಿ ಕ್ರೈಮ್ ನಂಬರ್ 15/2025 ಅಂತ ಆ ಪ್ರಕರಣಗಳಲ್ಲಿ ಅವರನ್ನು ಇವತ್ತು ನಾವು ವಾಲಂಟಿಯರ್ ಆಗಿ ಶರಣಾಗತಿಯಾದರು ಕೋರ್ಟ್ಗೆ, ಮಾನ್ಯ ನ್ಯಾಯಾಲಯ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ, ಬೈತುಲ್ ಅವರಿಗೆ ಮಾತ್ರ ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ. 14 ದಿನಗಳ ನ್ಯಾಯಾಂಗ ಬಂಧನ, 2/4 ಮುಂದಿನ ಮುದ್ದತ್ತು. ಆದರೆ ನಾಳೆ ಅಭಿಯೋಜನೆಗೆ ತಕರಾರನ್ನು ಸಲ್ಲಿಸಲಿಕ್ಕೆ ಅವಕಾಶ ನೀಡಿದೆ.